ಕವಿತೆ ಮುರಾರಿ ಶ್ರೀಕೃಷ್ಣ, ಕವಯತ್ರಿ ಶ್ರೀಮತಿ ಹೇಮಲತಾ ಪೂರ್ಣಪ್ರಕಾಶ್, ಮಡಿಕೇರಿ.
ಮುರಾರಿ ಶ್ರೀಕೃಷ್ಣ. ರಾಧೆಯ ಮನವ ಕದ್ದು ಗೆದ್ದು ಬೀಗಿದವ ನೀನೆ, ರಾಧೆಯ ಮನವ ಕದ್ದು ಗೆದ್ದು ಬೀಗಿದವ ನೀನೆ ಮುಕುಂದ ಮುರಾರಿ. ಶೃಂಗಾರ ಪ್ರಿಯ ವಲ್ಲಭನಾಗಿ ಮೋಹಕ ಸೆಳೆತದ ಮನೋಹರನಾಗಿ, ಶೃಂಗಾರ ಪ್ರಿಯ ವಲ್ಲಭನಾಗಿ ಮೋಹಕ ಸೆಳೆತದ ಮನೋಹರನಾಗಿ ಮಾಧವ ನೀನೇ ಮೈಮನವೆಲ್ಲ. ಸುಪ್ತವಾಗಿ ಹೇ ನಿನ್ನಾಚಾರ ಗೆದ್ದ ಸಾಹಸ ನಿನ್ನದು, ಸುಪ್ತವಾಗಿ ಹೇ ನಿನ್ನಾಚಾರ ಗೆದ್ದ ಸಾಹಸ ನಿನ್ನದು, ನೀ ಬಲು ಚೋರ ಏ ಗೋಕುಲ. ಛಲವೇ ನಿರಂತರ ಈ ನಿನ್ನ ತಂತ್ರ, ಛಲವೇ ನಿರಂತರ ಈ ನಿನ್ನ ತಂತ್ರ, ಮೌಲ್ಯವ ಬಿತ್ತಿದ ಮಹನೀಯ, ಮೌಲ್ಯವ ಬಿತ್ತಿದ ಮಹನೀಯ, ಪ್ರಾಮಾಣಿಕ ನೀನು ಶ್ರೀಕೃಷ್ಣ ಪರಮಾತ್ಮ. ಧರ್ಮೋಪದೇಶದ ಸಾರವೇ ನೀ ನೀಡಿದ ಮಾರ್ಗ, ಧರ್ಮೋಪದೇಶದ ಸಾರವೇ ನೀ ನೀಡಿದ ಮಾರ್ಗ, ತತ್ವಾದರ್ಶಗಳು ನೀ ಹೇಳಿದ ಜೀವನ ಸಾರ, ತತ್ವಾದರ್ಶಗಳು ನೀ ಹೇಳಿದ ಜೀವನ ಸಾರ, ಅಸೂಯತೆಯೇ ದೂರ ನಮ್ರತ ಒಂದೇ ಭಕ್ತಿಯ ಹಾರ, ಅಸೂಯತೆಯೇ ದೂರ ನಮ್ರತೆ ಒಂದೇ ಭಕ್ತಿಯ ಹಾರ, ವಿಶ್ವರೂಪವ ತೋರಿದ ನೀನೇ ಮುರಾರಿ ಶ್ರೀಕೃಷ್ಣ, ವಿಶ್ವರೂಪವ ತೋರಿದ ನೀನೇ ಮುರಾರಿ ಶ್ರೀಕೃಷ್ಣ.